ಚರ್ಚೆ ಮಾಡೋಣ.
ಸರ್, ಕದನ ವಿರಾಮ ಘೋಷಣೆ ಆಗಿದೆ.
ಹಾಂ,
ಮೋದಿ ಅವ್ರು ಗೆದ್ರು ಅಂತೇಳಿ ನೀನು ಭಾಷಣ ಮಾಡಿದ್ರು. ಆ ನಿಟ್ಟಿನಲ್ಲಿ ಏನು ಹೇಳ್ತಿರ್ತಾವ ಅಂತ, ಅದು ಇನ್ನೂ ನಡಿಬೇಕಾಗಿತ್ತ ಅಥವಾ ಏನು ಮುಗಿದ್ ಒಳ್ಳೇದ ಅಂತ?
ಕಾಂಗ್ರೆಸ್ನ ಹಿರಿಯ ನಾಯಕರು ಆಕ್ಷೇಪ ವ್ಯಕ್ತಪಡಿಸ್ತಿದ್ದಾರೆ.
ನೋಡೋಣ, ಈಗಂತೂ ಮುಗಿದಿದೆ. ಈಗ ಮುಂದೆ ಏನು ಮಾಡ್ಬೇಕು ಅನ್ನೋದು ಪ್ರಶ್ನೆ ದೇಶಕ್ಕೆ ಅಷ್ಟೇ. ಈಗಂತೂ ಪೂರ್ಣ ಪ್ರಮಾಣ ಯುದ್ಧ ಅಂತೆಲ್ಲ ನಿರೀಕ್ಷೆ ಮಾಡಿದ್ರು, ಅದಾಗಿಲ್ಲ. ಸೊ ಇಷ್ಟಕ್ಕೆ ತಗೊಂಡಿದೆ. ಸೊ ಮುಂದೆ ದೇಶವನ್ನು ಯಾವ ರೀತಿ ಕಟ್ಟಬೇಕು, ಬೆಳೆಸ್ಬೇಕು.
ಏನು ಅವ್ರು ಮಾಡಿದ್ರು, ಅದೇ ಮಾದರಿಯಲ್ಲಿ ಮೋದಿ ಅವ್ರು ಮಾಡಬೇಕಾಗಿತ್ತು ಅನ್ನೋ ಒಂದು.
ವಶಪಡಿಸ್ಕೊಳ್ಬೇಕಾಗಿತ್ತು ಅದರಲ್ಲಿ
ಅದು ಭಾಳ ಜನ ಇದೆ. ಅದು ಅವರ ಸ್ವಂತ ಬಿ ಜೆ ಪಿ ಅವರು ಅದ್ರ ಬಗ್ಗೆ ಟ್ವೀಟ್ ಮಾಡ್ತಿದ್ದಾರೆ, ವಾಟ್ಸಪ್ಪಲ್ಲಿ ಹಾಕ್ತಿದ್ದಾರೆ. ಇದನ್ನು ನಿಲ್ಲಿಸಬಾರ್ದಂತ ಭಾಳ ಜನ ಅಭಿಪ್ರಾಯ, ಇನ್ಕ್ಲೂಡಿಂಗ್ ಬಿ ಜೆ ಪಿ ಅವ್ರದ್ದು. ಆದರೆ ನಿಂತಿದೆ, ಏನು ಮಾಡ್ಲಿಕ್ಕೆ ಆಗೋದು
ಸರ್, ಮಧ್ಯಪ್ರವೇಶ ಮಾಡಿದ್ದಕ್ಕೆ ಆಕ್ಷೇಪ ಇದೆ ಸರ್ ಟ್ರಂಪ್ ಅವರು.
ಸರ್, ಈಗ ಸರ್ವಪಕ್ಷಗಳ ಸಭೆ ಕರಿಬೇಕಂತ ಒಂದು ಆಗ್ರಹ ಇರುವಂತದ್ದು ಸರ್. ಮೋದಿ ಅವರು ಏಕಪಕ್ಷೀಯ ನಿರ್ಧಾರ ಕೈಗೊಳ್ತಾ ಇದ್ರೆ ಸರ್ವಪಕ್ಷದ ಸಭೆ ಕರೆದು ಚರ್ಚಿಸಬೇಕು ಅನ್ನೋದೊಂದು ಆಗ್ರಹ ಕೇಳಿ ಬರ್ತದೆ.
ಗೊತ್ತಿಲ್ಲ, ನೋಡೋಣ. ಅದು ಇಂಟರ್ನ್ಯಾಷನಲ್ ಮಟ್ಟದಲ್ಲಿ ಆಗಿದೆ, ನಮಗೇನು ಗೊತ್ತಿಲ್ಲ, ಇಲ್ಲಿದ್ದೀವಿ ನಾವು. ಒಂದು ಸಾವಿರಕ್ಕೆ ಬಂದೇ ಬರ್ತೈತಿ. ಯಾಕೆ ಟ್ರಂಪ್ ಮಧ್ಯಸ್ಥಿಕೆ ವಹಿಸಿದ್ರು, ಯಾರು ಅವರಿಗೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ರು ಅನ್ನೋದು ಒಂದು ದಿವಸ ಯಾವಾಗಲೂ ಯಾರು ಅವ್ರಿಗೆ ಹೋಗಿ ರಿಕ್ವೆಸ್ಟ್ ಮಾಡೋದು ಹೊರಗೆ ಬರ್ತೈತೆ, ನೋಡೋಣ, ಕಾದು ನೋಡ್ಬೇಕಷ್ಟೇ.
ಅಂದ್ರೆ ಅದು ಅವಶ್ಯಕತೆ ಇತ್ತ ಸರ್ ಅನ್ನುವಂಥದ್ದು ಸರ್.
ಸರ್, ಇಪ್ಪತ್ನಾಲ್ಕು ಜನರಿಗೆ ಸರ್, ಇಪ್ಪತ್ತಾರು ಜನರಿಗೆ ಈಗ ನ್ಯಾಯ ಸಿಗ್ತಾ ಅಂತೀರಾ ಸರ್?
ಇಲ್ಲ, ಸಿಕ್ಕಿಲ್ಲ ನ್ಯಾಯ ಅಂತ ಖಂಡಿತವಾಗಿ ಸಿಕ್ಕಿಲ್ಲ. ಸೊ ಅದಕ್ಕೆ ಮತ್ತೆ ಕಾಯ್ಬೇಕಾಗತ್ತೆ.
ಸರ್, ಎಸ್ ಟಿ ಪಿ ಘಟಕ ನಿರ್ಮಾಣದಲ್ಲಿ ಭಾಳ ವಿಫಲತೆ ಕಾಣ್ತಾ ಇದೆ. ಯಾಕಂದ್ರೆ ಎರಡು ನೂರ ಐವತ್ತು ಕೋಟಿ ರೂಪಾಯಿ ಇದ್ರೂ ಸಹ.
ಇಲ್ಲ, ಅವ್ರಿಗೆ ದುಡ್ಡು ಕೊಡೋದು ಫೈನಲ್ ಮಾಡಿದ್ವಿ. ಈಗ ಅದು ಒಂದು ಹಂತಕ್ಕೆ ಬಂದಿದೆ. ಅವ್ರು ದುಡ್ಡು ಕೊಡೋಂಥ ಒಂದು ಸಿ ಎಂ ಕೂಡ ಒಪ್ಪಿದ್ದಾರೆ, ದುಡ್ಡು ಕೊಡ್ತೀವಿ.
Okay sir, thank you.